ನಮ್ಮ ಜಗ್ಗು ಒಂದು ದಿನ ಡಾಕ್ಟರ್ ಬಳಿಗೆ ಹೋದ. ಡಾಕ್ಟರ್ ಬಳಿ ಹೋಗಿ, ಸರ್, ನನ್ನ ಹೆಂಡತಿಗೆ ಬಹುಶಃ ಕಿವಿ ಕಿವುಡು ಅನ್ಸುತ್ತೆ. ನಾನು ರೂಮಲ್ಲಿ ನಿಂತು ಎಷ್ಟೇ ಕೂಗಿದ್ರು ಕಿಚನ್ ಅಲ್ಲಿ ಅಡುಗೆ ಮಾಡ್ತಿರೋ ಅವಳು ಏನನ್ನು ಕೂಡ ಉತ್ತರಿಸೋದಿಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಡಾಕ್ಟರ್, ನಾನೊಂದು ಟೆಸ್ಟ್ ಹೇಳ್ತೀನಿ, ಅದನ್ನ ಮಾಡು. ಅದೇನಪ್ಪಾ ಅಂದ್ರೆ, ನಿನ್ನ ಹೆಂಡತಿಯಿಂದ 40 ಫೀಟ್ ದೂರದಿಂದ ಅವಳನ್ನು ಕೂಗು. ಅವಳು ಏನನ್ನೂ ಉತ್ತರಿಸಲಿಲ್ಲ ಅಂದರೆ ಹಾಗೆ ದೂರವನ್ನು ಕಡಿಮೆ ಮಾಡುತ್ತಾ ಹೋಗು. ಆಮೇಲೆ ಏನಾಯಿತೆಂದು ಬಂದು ನನಗೆ ಹೇಳು. ಮುಂದೆ ಏನ್ ಮಾಡೋದು ಅಂತ ಯೋಚನೆ ಮಾಡೋಣ ಅಂತ ಹೇಳಿ ಜಗ್ಗುನನ್ನು ಮನೆಗೆ ಕಳುಹಿಸುತ್ತಾನೆ. ಮನೆಗೆ ಹೋದ ಜಗ್ಗು ಅವನ ಹೆಂಡತಿ ಅಡುಗೆ ಮನೆಯಲ್ಲಿ ಇರುವುದನ್ನು ಗಮನಿಸುತ್ತಾನೆ ಮತ್ತು 40 ಫೀಟ್ ದೂರ ಹೋಗಿ ಮಧ್ಯಾಹ್ನ ಊಟಕ್ಕೆ ಏನೇ ಮಾಡಿದೀಯಾ ಅಂತ ಕೇಳ್ತಾನೆ. ಇದಕ್ಕೆ ಅವನ ಹೆಂಡತಿ ಏನನ್ನು ಕೂಡ ಉತ್ತರಿಸುವುದಿಲ್ಲ. ನಂತರ 30 ಫೀಟ್ ದೂರದಿಂದ ಮತ್ತೆ ಕೇಳುತ್ತಾನೆ. ಆಗಲೂ ಕೂಡ ಅವಳು ಏನನ್ನು ಉತ್ತರಿಸುವುದಿಲ್ಲ. ಹೀಗೆ 10 ಫೀಟ್ ದೂರದಿಂದಲೂ ಕೂಡ ಕೇಳುತ್ತಾನೆ. ಆಗಲೂ ಕೂಡ ಅವನ ಹೆಂಡತಿ ಏನನ್ನು ಉತ್ತರಿಸುವುದಿಲ್ಲ. ಕೋಪಗೊಂಡ ಜಗ್ಗು ಅವಳ ಬಳಿ ಹೋಗಿ, ನಿನಗೆ ಈಗಾಗಲೇ 4 ಸಲ ಕೇಳಿದ್ದೀನಿ, ಮಧ್ಯಾಹ್ನ ಊಟಕ್ಕೆ ಏನೇ ಮಾಡಿದೀಯಾ ಅಂತ ಕೇಳ್ತಾನೆ. ಇದಕ್ಕೆ ಕೋಪಗೊಂಡ ಅವನ ಹೆಂಡತಿ ಕೂಡ, ರೀ, ಈಗಾಗಲೇ 4 ಸಲ ಹೇಳಿದ್ದೀನಿ, ಚಪಾತಿ ಬದನೆಕಾಯಿ ಪಲ್ಯ ಅಂದ್ರೆ ನಿಮ್ಗೆ ಕೇಳಿಸೋದಿಲ್ವಾ ಅಂತ ಅವನಿಗೆ ಬೈದು ಬಿಡ್ತಾಳೆ.